ಮನಿ ಫೋನ್ ಎಬ್ಸಾತಿದ್ದಿಲ್ಲ ಅಂತೇಳಿ ನಮ್ಮ ಅಣ್ಣ ಮನಿ ಕಡೆ ಹೋಗಿದ್ದ ಕೇಳಾಕದ ರೊಕ್ಕ. ಅಲ್ಲಿ ಮನಿ ಕಡೆ ಹೋದಾಗ ನಮ್ಮ ಅಣ್ಣನ ಜೊತೆನ ಜಗಳ ಮಾಡಿ ನಮ್ಮ ಅಣ್ಣನ ಫ್ರೆಂಡಿಗ ಇವಂಗ ಮತ್ತ ಎಲ್ಲ ಒಂದ್ ಮೂರ್ ಮಂದಿ ಇವ್ರು ಹೋಗಿದ್ರ.
ಅವ್ರ ಮಗ ಮತ್ತು.
ಅವ್ರ ಮೂರ್ ಮಂದಿ ಇದ್ರಿ, ಅವ್ರ ಮಗ ಹಮೀದ್ ಶೇಖ್ ಮತ್ತ ಅವ್ರ ಡ್ರೈವರ್, ಮೂರು ಮಂದಿ ಸೇರಿ ನಮ್ಮ ಅಣ್ಣಂಗೂ ಹೊಡೆದಾರ, ನಮ್ಮ ಅಣ್ಣನ ಫ್ರೆಂಡಿಗೂ ಹೊಡೆದಾರ. ಯಾವಾಗಂದ್ರ ಒಂದ್ February 26 ಇದು ಜಗಳ ಆಗಿತ್ತ. ಈ ಜಗಳ ಹೋಗ್ಬೇಡ್ರಿ, ಕೇಸ್ ನೀವು ಪ್ರೆಸ್ದಾಗ ಕೊಟ್ಟಿರಿ, ಅದು ಕೊಡಾಕ್ ಹೋಗ್ಬೇಡ್ರಿ, ನಾವೇನೈತಿ ಸೆಟಲ್ಮೆಂಟ್ ಮಾಡ್ತೀವಿ, ಮುಗಿಸ್ಕೊಡ್ತೇವೆ ಅಂತ ಹೇಳಿ ಹಿಡ್ಕೊಳ್ಳಿ. ನೀವು ಅವಾಗ ಹೋಗಿ ಆಯ್ತು ತಗೋರಿ ಅಂತ ಹೇಳಿ ಅಲ್ಲಿ ಸ್ಟೇಷನ್ದಾಗ ಎಲ್ಲ ಬರೆಸಿ ಕೊಟ್ಟ. ಅದು ನಮ್ಮ ಕಡೆ ಎಲ್ಲ ಪ್ರೂಫ್ ಅದಾವ್ರಿ. ಮತ್ತು ಅವ್ರು ಏನೇನು ಅಂದಾರ ಎಲ್ಲ ಅದಾವ್ರಿ ಪ್ರೂಫ್. ಬೇಕಂದ್ರೆ ನಾವು ಅಮೌಂಟ್ ಇಷ್ಟು ದಿವ್ಸದಾಗ ಕೊಡ್ತೇವೆ ಅಂತೇಳಿ ಅದ ಹ್ಞೂ ಅಂತ ಹೇಳಿ ನೀವು ಮನಿನೂ ಹೊಂಟೈತಿ, ಉಳ್ಕಿದ್ದು ಇಲ್ಲಿ ಕ್ಯಾಶ್ ಕೊಟ್ಟೆ ರೊಕ್ಕ ಕೊಟ್ಟಿದ್ದು ಅದು ಹೊಂಟೈತಿ. ಸ್ವಲ್ಪ ನಿಮ್ಗೆ ಏನ್ರ ಮಾಡಿ ಒಂದು ಪರಿಹಾರ ತೆಗೆದು ಕೊಡ್ರಿ ಅಂತೇಳಿ ನಾವು ವಿನಂತಿ ಮಾಡ್ತೀವಿ ಕಮಿಷನ್ ಆಫೀಸರ್ ಕಡೆ.
ಸರ್, ಈಗ ಚೆಕ್ ಕೊಟ್ಟಿದ್ರಲ್ಲ.
ಅಲ್ಲ, ಈಗ ನೀವು ಇಷ್ಟೆಲ್ಲ ಆಯ್ತು, ಕಮಿಷನರ್ ಕಡೆ ಹೋಗಿದ್ರಲ್ಲ ಒಂದ್ಸಲ?
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಹೋಗ್ಬೇಕಂತ ಹೇಳಿತ್ರಿ.
ಅದನ್ನ.
ಆದ್ರೆ ಹಿಂಗೆ ಮೊದ್ಲು ಕಾಲ್ ಹಚ್ಚಿದ್ದೇವೆ ನಾವು, ನೋಡ್ರಿಪ್ಪ ನಾವು ಹಿಂಗೆ ನೀವು ಏನು ಕೊಟ್ಟಿಲ್ಲ ಅಂದ್ರೆ ಅಮೌಂಟ್ ನಾವು ಕಮಿಷನರ್ ಆಫೀಸರ್ ಕಡೆ ಹೋಗ್ತೀವಿ ಅಂತ ಹೇಳಿಕೊಳ್ಳಿ. ಇವೆಂದ ನೀವು ಕಮಿಷನರ್ ಆಫೀಸ್ ಕಡೆರ ಹೋಗ್ರಿ, ಎಲ್ಲರ ಹೋಗ್ರಿ, ನನ್ಗೆ ಇನ್ಫ್ಲೂಯೆನ್ಸ್ ಚಲೋ ಐತಿ, ನಾ ಹೆಂಗೆ ಅಲ್ಲಿಂದ ಹೊರಗೆ ಬರೋದು ನಂಗೆ ಗೊತ್ತೈತಿ ಅಂತಂತ ಹೇಳಿದ. ಒಮ್ಮೆ ಹೋಗ್ತಾ ಇದ್ದೇನೆ, ಹೋಗ್ತೇನೆ. ಆದ್ರೆ ಪ್ಲೀಸ್ ಆದಷ್ಟು ಕಮಿಷನರ್ ಸರ್, ನಮ್ಗೆ ಏನಿದೆ ನಮ್ದೆಲ್ಲ ಇದು ಆಸ್ತಿದು ಮತ್ತು ಏನಾರ ಪ್ರಾಬ್ಲಮ್ ಇದೆ ಮತ್ತು ಇಂಥ ಕ್ರಿಮಿನಲ್ಸ್ ದಿಂತ್ರ ನಮಗೆಲ್ಲ ಸ್ವಲ್ಪ ಉಳಿಸಿ ನಮ್ಗೆ ಪ್ಲೀಸ್ ಹೆಲ್ಪ್ ಮಾಡಿಕೊಡಿ. ಇದೇ ನಂದು ಒಂದು ವಿನಂತಿ ಇದೆ ನಿಮ್ಮ ಹತ್ರ. ಯಾಕಂದ್ರೆ.
ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಹುಬ್ಬಳ್ಳಿ ನಗರದಲ್ಲಿ ಬ್ಯಾಂಕ್ ಲೋನ್ ಸೆಟಲ್ಮೆಂಟ್ ಹೆಸರಿನಲ್ಲಿ 35 ಲಕ್ಷ ರೂಪಾಯಿ ವಂಚನೆ. ಹುಬ್ಬಳ್ಳಿ ನಗರದ ಸೆಟಲ್ಮೆಂಟ್ನ ಹಮೀದ್ ಶೇಖ್ ವ್ಯಕ್ತಿಯಿಂದ ಈ ವಂಚನೆ ನಡೆದಿದೆ ಎಂದು ತಿಳಿದು ಬಂದಿದೆ. ಹುಬ್ಬಳ್ಳಿ ಧಾರವಾಡ ಮಹಾನಗರದಲ್ಲಿ ಇತ್ತೀಚೆಗೆ ಬ್ಯಾಂಕ್ ಲೋನ್ ಸೆಟಲ್ಮೆಂಟ್ ಮಾಫಿಯಾ ವಂಚಿಸಿದ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ಹುಬ್ಬಳ್ಳಿಯ ಹಮೀದ್ ಶೇಖ್ ಎಂಬಾತ ಧಾರವಾಡದ ಇಮಾಮ್ ಹುಸೇನ್ ತಡಕೋಡ್ ಎಂಬುವವರಿಗೆ ಬ್ಯಾಂಕ್ ಲೋನ್ ಸೆಟಲ್ಮೆಂಟ್ ಮಾಡುವುದಾಗಿ ಹೇಳಿ 35 ಲಕ್ಷ ರೂಪಾಯಿ ಟೋಪಿ ಹಾಕಿ ವಂಚಿಸಿದ್ದಾರೆ. ಈ ವಿಷಯ ಕುರಿತು ಹುಬ್ಬಳ್ಳಿಯ ನಗರ ಅಪರಾಧ ವಿಭಾಗ ಹುಬ್ಬಳ್ಳಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಪ್ರಕರಣ ಧಾರವಾಡದ ಇಮಾಮ್ ಹುಸೇನ್ ತಡಕೋಡ್ ಸೆನ್ ಮಿಲಾಗ್ರಿಸ್ ಕ್ರೆಡಿಟ್ ಸೌಹಾರ್ದ ಕೋ ಆಪರೇಟಿವ್ ಸೊಸೈಟಿಯಲ್ಲಿ 35 ಲಕ್ಷ ರೂಪಾಯಿ ಸಾಲ ಪಡೆದಿದ್ದರು. ಅದು ಬಡ್ಡಿ ಬೆಳೆದು 74 ಲಕ್ಷ ರೂಪಾಯಿ ಆಗಿದೆ. ಈ ನಡುವೆ ಪರಿಚಯನಾದ ಹಮೀದ್ ಶೇಖ್ ತಾವು ಬ್ಯಾಂಕ್ ಸೆಟಲ್ಮೆಂಟ್ ಮಾಡುವುದಾಗಿ ಇಮಾಮ್ ಸಾಬ್ ತಡಕೋಡ್ ಅವರಿಗೆ 35 ಲಕ್ಷ ರೂಪಾಯಿ ತೆಗೆದುಕೊಂಡಿದ್ದನು.
ಕೇಳಲು ಹೋದಾಗ ಹಮೀದ್ ಶೇಖ್ ಅವನ ಮಕ್ಕಳು ಕೂಡಿ ಒಮ್ಮೆಲೆ ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಈ ಕುರಿತಂತೆ ಸೆಟಲ್ಮೆಂಟ್ ಮಾಡುವುದು ನೆಪದಲ್ಲಿ ಹುಬ್ಬಳ್ಳಿಯ ಖಾಸಗಿ ಹೋಟೆಲ್ ಒಂದರಲ್ಲಿ ಇಮಾಮ್ ಹುಸಾಬ್ ತಡ್ಕೋಡ್ ಅವರನ್ನು ಕರೆದು ಹಮೀದ್ ಶೇಖ್ ಸನ್ ಮಿಲಾಗ್ರಿಸ್ ಬ್ಯಾಂಕಿನ ನಕಲಿ ಮ್ಯಾನೇಜರ್ ಪರಿಚಯಿಸಿ ನಕಲಿ ಲೋನ್ ಸೆಟಲ್ಮೆಂಟ್ ಪತ್ರವನ್ನು ಕೊಟ್ಟು ಬ್ಯಾಂಕಿಗೆ ವಂಚಿಸಿದ್ದಾನೆಂದು ಇಮಾಮ್ ಸಾಬ್ ತಡ್ಕೋಡ್ ಅವರ ಮಕ್ಕಳು ಮಾಧ್ಯಮದ ಮುಂದೆ ಘಟನೆ ಕುರಿತು ಮಾಹಿತಿಯನ್ನು ನೀಡಿದ್ದಾರೆ. ಇದೇ ವೇಳೆಯಲ್ಲಿ ಈ ವಿಷಯಕ್ಕೆ ಕುರಿತು ತಡ್ಕೋಡ್ ಅವರು ಕಮಿಷನರ್ ಹತ್ತಿರ ಹೋಗುತ್ತೇವೆ ಎಂದಾಗ, ಬೇಕಾದಲ್ಲಿ ಹೋಗು, ಯಾರೇ ಏನೂ ಮಾಡಲಿಕ್ಕೆ ಆಗಲ್ಲ, ನನಗೆ ಬಹಳ ಜನರ ಪರಿಚಯವಿದೆ, ಏನು ಮಾಡುತ್ತಾರೆ ಮಾಡ್ಕೋ ಹೋಗು ಎಂದು ಇಮಾಮ್ ಸಾಬ್ ತಡ್ಕೋಡ್ ಅವರ ಮಕ್ಕಳಿಗೆ ಹೇಳಿದ್ದಾರೆಂದು ಆರೋಪಿಸಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪೊಲೀಸ್ ಆಯುಕ್ತರಾದ ಎನ್ ಶಶಿಕುಮಾರ್ ಅವರು ನೊಂದವರಿಗೆ, ಬಡವರಿಗೆ ಸಹಾಯ ಮಾಡುತ್ತಾರೆ. ಇಂಥ ಕ್ರಿಮಿನಲ್ಗಳನ್ನು ಏನು ಮಾಡುತ್ತಾರೆಂದು ಕಾದು ನೋಡೋಣ ಬನ್ನಿ.
ಸರ್, ಏನು ವಿಷಯ ಸರ್, ಏನಾಗಿದೆ?
ಸರ್, ಏನಿಲ್ಲ, ನನ್ನ ಹೆಸರು ಯೂಸುಫ್ ಜಮೀಲ್ ತಡ್ಕೋಡ್ ಅಂತೇಳಿ. ಇವ್ ನಮ್ಮ ಅಣ್ಣಾರ. ಇವರು ನಮ್ಮ ಡ್ಯಾಡಿ ಒಂದು ಬ್ಯಾಂಕ್ನಲ್ಲಿ ಲೋನ್ ತೊಗೊಂಡಿದ್ರು ನಮ್ಮ ಪ್ರಾಪರ್ಟಿ ಮೇಲೆ. ಒಂದು ಮನೆ, ಹಳೆ ಮನೆ ಇತ್ತು. ಅದು ಸ್ವಲ್ಪ ಬಿಸ್ನೆಸ್ ಸಂಬಂಧ ಅಂತ ಹೇಳಿ ಲೋನ್ ತಗೊಂಡಿದ್ರು ಒಂದು 30 ಲ್ಯಾಕ್ ರುಪೀಸ್. ಅದು ಟೋಟಲ್ ಈಗ
ಯಾವ ಬ್ಯಾಂಕಲ್ಲಿ ತಗೊಂಡಿದ್ರಿ?
ಅದು ಸೆಂಟ್ ಮಿಲಾಗ್ರೆಸನ್ಸ್ ಕ್ರೆಡಿಟ್ ಸಹೋದರ ಕೋಆಪರೇಟಿವ್ ಸೊಸೈಟಿ ಅಂತ ಹೇಳಿದೆ. ಧಾರವಾಡ ಇದೆ, ಮಾರ್ಕೆಟ್ನಲ್ಲಿ ಬ್ರ್ಯಾಂಚ್ ಇದೆ ಸರ್. ಆ ಬ್ರ್ಯಾಂಚ್ನಲ್ಲಿ ಲೋನ್ ತೊಗೊಂಡಿದ್ವಿ. ಟೋಟಲ್ ನಮ್ಮ ಡ್ಯಾಡಿ ಒಂದು 9 ಮಂತ್ಸ್ ಏನೋ 10 ಮಂತ್ಸ್ ಅಷ್ಟೇ ಲೋನ್ ತುಂಬಿದ್ರು ಸ್ಟಾರ್ಟಿಂಗ್. ಆಮ್ಯಾಗ ಬಿಸ್ನೆಸ್ನಲ್ಲಿ ಸಮ್ ಲಾಸ್ ಆಗ್ತಾ ಇದೆ ಅಂತೇಳಿ ಅವರು ಲೋನ್ ಒಟ್ಟೆ ತುಂಬಿದ್ದಿಲ್ಲ ಒಂದು 2016-17ರಿಂದ. ಆಮ್ಯಾಗ ಒಂದು 2022ದಾಗ ಕೇಸ್ ಆತದು. ಕೇಸ್ ಅದು ಕೋರ್ಟಿಂತ್ರ ನೋಟಿಸ್ ಅದು ಬರೋದು ಅದು ಸ್ಟಾರ್ಟ್ ಆಗಿತ್ತು. ಸೊ ಅದರ ಸಮ ಟೋಟಲ್ ಲೋನ್ ಅಮೌಂಟ್ ಎಲ್ಲ ಸೇರಿಸಿ ಒಂದು 65 ಲ್ಯಾಕ್ ಸಮಥಿಂಗ್ ಆಗಿತ್ತು. ಈಗ ಅದು ಕೋರ್ಟಿಗೆ ಅಡ್ಡಾಡೋದು ಅದೆಲ್ಲ ಭಾಳ ನಮ್ಮ ಡ್ಯಾಡಿಗದು ತ್ರಾಸ ಆಗ್ತಾ ಇತ್ತು, ಮಾತು ಮಾತಿಗೆ ಅಲ್ಲಿ ಅಡ್ಡಾಡೋದು, ಇಲ್ಲಿ ಅಡ್ಡಾಡೋದು ಅಂತೇಳಿ. ಸೊ ಅದರ ಸಂಬಂಧ ನಮ್ಮ ಅಣ್ಣ ಏನು ಮಾಡಿದ, ಸೆಟಲ್ಮೆಂಟ್ ಏನಾರ ಮಾಡೋಣ ತಡ್ರಿ ಅಂತ ಹೇಳಿ, ನೋಡೋಣ ಅಂತ ಹೇಳಿ ಅದು ಅಡ್ಡಾಡತ್ತಿದ್ದ. ಆಮ್ಯಾಗ ನಮ್ಮ ಅಣ್ಣನ ಒಂದು ಫ್ರೆಂಡ್ ಒಬ್ಬ ಇನ್ನೊಬ್ರು ಹುಬ್ಳಿಯಾಗ ಯಾರ ಸೆಟಲ್ಮೆಂಟ್ ಮಾಡ್ತಾರ ಅಂತ ಹೇಳಿದ್ರು ಗೊತ್ತಾದ ಕೂಡಲೇ ನಮ್ಮ ಅಣ್ಣ ಹೋಗಿ ಅಲ್ಲಿ ಸೆಟಲ್ಮೆಂಟ್ ಸಂಬಂಧ ಕೇಳಿದ. ಕೇಳಿದ ಕೂಡ ಅವ್ರು ಏನಂದ್ರೆ, ಆಯ್ತು ತಗೋರಿ, ನಾವು ಮುಗಿಸ್ತೀವಿ, ಇದು ಎಷ್ಟಾಗಿತ್ತು ಟೋಟಲ್ ಅಂತ ಕೇಳಿದ ಕೂಡ ಅವ್ರು ಅಲ್ಲಿ ಹುಬ್ಳ್ಯಾಗ ಯಾರ ಹಮೀದ್ ಶೇಖ್ ಅಂತ ಹೇಳಿ ಅದಾರ ಸರ್.
ಯಾರವರು?
ಅದು
ಸಿಬಿಟಿ ಹತ್ರ ಅವ್ರ ಮನೆ ಅಶೋಕ್ ನಗರ.
CBT ಹತ್ರ ಒಂದು ಆಫೀಸ್ ಇದೆ, ಸೆಟಲ್ಮೆಂಟ್ ಆಫೀಸ್ ಅಂತ ಹೇಳಿ. ಏನ ಅವ್ರ ಸೀಸಿಂಗ್ ಎಲ್ಲ ಮಾಡ್ತಿರ್ತಾರ ಆಫೀಸ್, ಅದರ ಆಫೀಸ್ನಲ್ಲಿ. ಅಲ್ಲಿ ಆಫೀಸ್ದಾಗ ಹೋಗಿ ಇವ್ರು ಎಲ್ಲಾರು ಮಾತಾಡಾರ. ನಾನು ಹೋಗಿದ್ದಿಲ್ಲ. ಇವ್ರೆಲ್ಲಾರು ಹೋಗಿ ಇವ್ರದ ಫ್ರೆಂಡ್ಸ್ ಎಲ್ಲ ಸೇರಿ ಏನೇನ್ ಮಾಡೋದು ಅಂತೇಳಿ ಇವ್ರ ಹೋಗಿ ಮಾತಾಡೋದೆಲ್ಲ ಕಂಟಿನ್ಯೂ ಮಾಡಿದ್ರ. ಆಮ್ಯಾಗ ಅವ್ರು ಏನಂದಾರ, 34 ಏನ 37 ಲ್ಯಾಕಿಗೆ ನಾವು ಮುಗಿಸ್ತೀವಿ, ಅದು ಬ್ಯಾಂಕ್ದಾಗ ಮತ್ತು ನಾವು ಸೆಟಲ್ಮೆಂಟ್ ಎಷ್ಟು ಮಾಡ್ತೀವಿ, ಆದ್ರೆ ನಮ್ಗೆ ಒಂದು 35 ಲ್ಯಾಕ್ ರುಪೀಸ್ ನೀವು ಕೊಡ್ಬೇಕು ಅಂತೇಳಿ ಹಿಂಗೆ ಮಾತಾಗಿತ್ತ. ನಮ್ಮ ಅಣ್ಣ ಅದಕ್ಕೆ ಒಪ್ಪಿದ. ಆಯ್ತು ತೋರಿ, ನಾ 35 ಲ್ಯಾಕ್ ರುಪೀಸ್ ಕೊಡ್ತೇನೆ, ಆದ್ರೆ ಏನು ಬೇಕಾದ್ ಮಾಡ್ರಿ, ನಾನು ಪ್ರಾಫಿಟ್ ನಂಗೆ ಉಳಿಸ್ಕೊಡ್ರಿ ಅಂತ ಹೇಳಿ ನಮ್ಮ ಅಣ್ಣನೂ ಮಾತಾಡಿದ. ಹ್ಞೂ ಅಂತ ಹೇಳಿದ್ರು ಅವ್ರು. ಆಮ್ಯಾಗ ನಮ್ಮ ಅಣ್ಣ ಸ್ವಲ್ಪ ಅಕೌಂಟ್ ಥ್ರೂ ಚೆಕ್ಲೇನು ಎಷ್ಟು ಒಂದು 15 ಲಕ್ಷ ಏನ ಚೆಕ್ಲಿ ಕೊಟ್ಟಾನ.
15 ಲಕ್ಷ ರೂಪಾಯಿ.
ಉಳ್ಕಿದ್ದ ರಿಮೈನಿಂಗ್ ಅಮೌಂಟ್ ಏನೈತಿ, ಅವ್ರು ಸ್ವಲ್ಪ ದಿವಸ ಆದ್ಮೇಲೆ ಕಾರವಾರ ಬ್ರಾಂಚ್ದಿಂತ್ರ ಯಾರ ಮ್ಯಾನೇಜರ್ ಯಾರ ಬರತ್ತಾರ ಬ್ಯಾಂಕ್ದಿಂದ ಲೆಟರ್ ತಗೊಂಡ, ಸೊ ನೀವು ಅರ್ಜೆಂಟ್ ರಿಮೈನಿಂಗ್ ಅಮೌಂಟ್ ಏನಿದೆ ಕ್ಯಾಶ್ ಅಡ್ಜಸ್ಟ್ ಮಾಡಿ ಕ್ಯಾಶ್ ತಗೊಂಡ್ ಡೆನಿಸನ್ಸ್ ಹೋಟೆಲ್ಗೆ ಬಾ ಅಂತ ಹೇಳಿದ್ರಿ. ಆ ದಿವಸ ಏನು ಮಾಡ್ದ, ಎಲ್ಲ ಕ್ಯಾಶ್ ಅರೇಂಜ್ ಮಾಡಿ ಡೆನಿಸನ್ಸ್ ಹೋಟೆಲಿಗೆ ಹೋದ. ಹೋಗಿ ಎಲ್ಲರ ಮುಂದೆ ಅಲ್ಲಿ ಎಲ್ಲ ಸೆಟಲ್ಮೆಂಟ್ ಆಗ್ತೈತೆ ಅಂತ ಹೇಳಿ ಈ ಲೆಟರ್ ಕೊಟ್ಟಿದ್ರು ಅವ್ರು. ಈ ಲೆಟರ್ದಾಗ ಬರೀ 25 ಲ್ಯಾಕ್ ರುಪೀಸ್ ಅಂತ ಹೇಳಿದೆ. ಆದ್ರೆ ಅವ್ರು ನಮ್ಮ ಕಡೆ ತಗೊಳ್ಳೋದು 35 ಲ್ಯಾಕ್ ರುಪೀಸ್ ತೊಗೊಂಡಿದ್ದಾರೆ ಟೋಟಲ್. ಆಮ್ಯಾಗೆ ಎಲ್ಲ ಸೆಟಲ್ಮೆಂಟ್ ಆತು, ಇದು ಮುಗೀತ. ನಾವು ಆಮ್ಯಾಗ ಸ್ವಲ್ಪ ದಿವಸ ಆದ್ಮೇಲೆ ಕಂಟಿನ್ಯೂ ಕೇಳ್ಕೊಂತಿದ್ವಿ ಅವ್ರಿಗೆ, ಏನಾತ್ರಿಪ್ಪ ನಮ್ದು ಇನ್ನೂ ಮಟ್ಟ NOC ಬರ್ಲಿಲ್ಲ, ಇದು ಲೆಟರು ಕೊಟ್ಟೋಗಿರಿ, ಏನ್ ಮಾಡ್ಬೇಕಂತ ಹೇಳಿ ಗೊತ್ತೆಲ್ಲ ಕೇಳ್ಕೊಳ್ಳೋ. ಅವ್ರ ಆಮ್ಯಾಗ ರೆಸ್ಪಾನ್ಸ್ ಬರಾತೈತ್ ತಡ್ರಿ, ಬರಾತೈತ್ ತಡ್ರಿ ಅಂತ ಇಷ್ಟ ಹೇಳ್ಕೊಂತಿದ್ರ. ಆದ್ರೆ ಏನ್ ರೆಸ್ಪಾನ್ಸ್ ಕೊಡತ್ತಿದ್ದಿಲ್ಲ. 2 ವರ್ಷ ಬಿಟ್ಟು ಹೋದಿ ನಮ್ಮ ಅಣ್ಣ ಮತ್ತ ಅವ್ರ ಮನಿ ಫೋನ್ ಎಬ್ಸಾತಿದ್ದಿಲ್ಲ ಅಂತೇಳಿ ನಮ್ಮ ಅಣ್ಣ ಮನಿ ಕಡೆ ಹೋಗಿದ್ದ ಕೇಳಾಕದ ರೊಕ್ಕ. ಅಲ್ಲಿ ಮನಿ ಕಡೆ ಹೋದಾಗ ನಮ್ಮ ಅಣ್ಣನ ಜೊತೆನ ಜಗಳ ಮಾಡಿ ನಮ್ಮ ಅಣ್ಣನ ಫ್ರೆಂಡಿಗ ಇವಂಗ ಮತ್ತ ಎಲ್ಲ ಒಂದ್ ಮೂರ್ ಮಂದಿ ಇವ್ರು ಹೋಗಿದ್ರ.
ಅವ್ರ ಮಗ ಮತ್ತು.
ಅವ್ರ ಮೂರ್ ಮಂದಿ ಇದ್ರಿ, ಅವ್ರ ಮಗ ಹಮೀದ್ ಶೇಖ್ ಮತ್ತ ಅವ್ರ ಡ್ರೈವರ್, ಮೂರು ಮಂದಿ ಸೇರಿ ನಮ್ಮ ಅಣ್ಣಂಗೂ ಹೊಡೆದಾರ, ನಮ್ಮ ಅಣ್ಣನ ಫ್ರೆಂಡಿಗೂ ಹೊಡೆದಾರ. ಯಾವಾಗಂದ್ರ ಒಂದ್ ಜನೆ ಫೆಬ್ರವರಿ 26ಗೆ ಇದು ಜಗಳ ಆಗಿತ್ತ. ಈ ಜಗಳ ಆದ್ಮೇಲೆ ಅವಾಗೂ ನಾವು ಸ್ವಲ್ಪ ಪ್ರೆಸ್ದಾಗ ಅಲ್ಲಿ MLC ಅದು ಮಾಡಿಸಿ ಅಲ್ಲಿಂದ ವಿಜಯನಗರ ಅಶೋಕ್ ನಗರ್ ಪೊಲೀಸ್ ಸ್ಟೇಷನ್ದಾಗು ಅಲ್ಲಿನೂ ಮಾಹಿತಿನೂ ಕೊಟ್ಟಿದ್ವಿ, ಅಲ್ಲಿನೂ ಕೇಸ್ ಆಗತ್ತಿತ್ತ.
ಅಶೋಕ್ ನಗರ್.
ಮತ್ತು ಅವ್ರು ಏನು ಮಾಡಿದಾರೆ, ಮಾಡಕ್ ಹೋಗ್ಬೇಡ್ರಿ ಕೇಸ್, ನೀವು ಪ್ರೆಸ್ದಾಗ ಕೊಟ್ಟಿರಿ ಅದು ಕೊಡಕ್ ಹೋಗ್ಬೇಡ್ತಾಡ್ರಿ, ನಾವೇನೈತಿ ಸೆಟಲ್ಮೆಂಟ್ ಮಾಡ್ತೀವಿ, ಮುಗಿಸ್ಕೊಡ್ತೇವೆ ಅಂತ ಹೇಳಿ ಹಿಡ್ಕೊಳ್ಳಿ. ನೀವು ಅವಾಗ ಹೋಗಿ ಆಯ್ತು ತಗೋರಿ ಅಂತೇಳಿ ಅಲ್ಲಿ ಸ್ಟೇಷನ್ದಾಗ ಎಲ್ಲ ಬರೆಸಿ ಕೊಟ್ಟ. ಅದು ನಮ್ಮ ಕಡೆ ಎಲ್ಲ ಪ್ರೂಫ್ ಅದಾವ್ರಿ. ಮತ್ತು ಅವ್ರು ಏನೇನು ಅಂದಾರ ಎಲ್ಲ ಅದಾವ ಪ್ರೂಫ್. ಬೇಕಂದ್ರೆ ನಾವು ಅಮೌಂಟ್ ಇಷ್ಟು ದಿವ್ಸದಾಗ ಕೊಡ್ತೇವೆ ಅಂತೇಳಿ ಅದ ಹ್ಞೂ ಅಂತೇಳಿ ನಾವು ಮತ್ತೆ ಮುಗಿಸಿದ್ವಿ ಎಲ್ಲ. ಆ ಸ್ವಲ್ಪ ದಿವ್ಸ ಆದ್ಮೇಲೆ ಮತ್ತೆ ನಾವು ಫೋನ್ ಕಂಟಿನ್ಯೂಸ್ಲಿ ಒಂದು 2 ಮಂತ್ಸ್ ಬಿಟ್ಟು ಮತ್ತೆ ಫೋನ್ ಹಚ್ಚತ್ತಿದ್ವಿ. ಅವ್ರು ಒಟ್ಟೆ ರೆಸ್ಪಾನ್ಸ್ ಮಾಡ್ತಾ ಇದ್ದಿಲ್ಲ, ಮತ್ತು ಫೋನ್ ಎಬ್ಸೋದಿಲ್ಲ, ಮತ್ತು ಬೇಕಂತ ಹೇಳಿ ಫೋನ್ ಕಟ್ ಮಾಡೋದು. ಏ ಆಗು ಆಗ್ ತಡಿ ಮಾಡ್ತೀವಿ ಅಂತ ಹಿಂಗೆ ಮಾತು ಮಾತಿಗೆ ಏನಾರ ಫೋನ್ ಹಚ್ಚಿದ್ರೆ ಮಾಡ್ತೀವಿ ತಡಿಪ, ಮಾಡತ್ತೇವೆ ತಡೀರಪ್ಪ ಅಂತ ಹಿಂಗೆ ಹೇಳ್ತಾ ಇದ್ರ. ನಾವು ಮತ್ತೆ ಸಾಕು ಬೇಡ ಬೇಡ ಅಂತ ಹೇಳಿ ಬೇಜಾರಾಗಿ ನಮ್ಮ ಮಮ್ಮಿ ಡ್ಯಾಡಿ ಮತ್ತು ನಮ್ಮ ಅಣ್ಣ ಸೇರಿ ಕಮಿಷನ್ ಆಫೀಸ್ ಹೋಗಿದ್ರು. ಕಮಿಷನ್ ಆಫೀಸ್ದಾಗ ಹೋದಾಗೂ ಅಲ್ಲಿನೂ ಅವ್ರು ಕಮಿಷನ್ ಆಫೀಸ್ದಾಗೂ ಕರ್ಯಾತಿದ್ರು. ಅವಾಗೂ ಅವ್ರು ಏನು ಮಾಡಿದ್ರ, ಬರಾತೇವ್ ತಡ್ರಿ ಬರಾತೇವ್ ತಡ್ರಿ ಅಂತೇಳಿ ಅಲ್ಲಿನೂ ಬರ್ತಾ ಇದ್ದಿದ್ದಿಲ್ಲ. ಆಮ್ಯಾಗ ಮತ್ತೆ ಕಮಿಷನರ್ ಸರ್ ಈಗ ಮತ್ತೊಮ್ಮೆ ಮಾತಾಡಿದ್ವಿ ನಾವು. ಮತ್ತೆ ಕಮಿಷನರ್ ಸರ್ ಏನಂದ್ರ, ಅಲ್ಲಿ CCBದಾಗ ಯಾರೋ ಒಂದು CPI something ಯಾರೋ ಅದಾರ್ರಿ, ಅವ್ರಿಗೆ ಹೇಳಿದ ಕೂಡಲೇ ಅವ್ರು ಏನು ಮಾಡಿದ್ರು, ಇವ್ ಹಮೀದ್ ಶೇಖಿಗೆ ಅದು ಫೋನ್ ಮಾಡಿದ್ರೆ, ಇಲ್ಲ ನೀವು ಬರ್ತೀರೇ ನಾವು FIR ಮಾಡ್ಬೇಕು ಹಿಂಗೆ ಹೇಳ್ಕೊಳ್ಳೆ. ಅವಾಗ ಅವ್ರು ಬಂದ್ರ ಹಮೀದ್ ಶೇಖ್. ಅದು ಏನು ಮಾಡ್ಯಾರ, ಬರೋ ಮುಂದು ಅವ್ರದ್ದು ಇನ್ಫ್ಲೂಯೆನ್ಸ್ ಹಚ್ಚಿ ಅವ್ರಿಗೆ ಇವ್ರಿಗೆ ಹಚ್ಚಿ ಫೋನ್ ಹಚ್ಚಿ ಮಾತಾಡಿ ಒಂದಿಬ್ರು ಮಂದಿ ಕರ್ಕೊಂಡ್ ಬಂದ ತನ್ನ ಇದರ್ಲಿನ ಅವಾಜದಿಂತ್ರ ಮಾತಾಡ್ಕೊಂತಿದ್ರು. ಅಲ್ಲಿನೂ ಏನು ಕೊಡ್ತೇನೆ ಗಿಡ್ತೇನೆ ಅಂತ ಏನು ಮೊದ್ಲು ಸ್ಟಾರ್ಟಿಂಗ್ ಮಾತಾಡಿಲ್ಲ. ಆಮ್ಯಾಗ ಸ್ವಲ್ಪ ಏನೋ ಒಂದು ಅವ್ರ ಮೇಲೆ ಸಡನ್ಲಿ ಅವ್ರಿಗೆ ಏನೋ ಕೊಡ್ಬೇಕಂತ ಏನೋ ಅನಿಸ್ ಗೊತ್ತಿಲ್ಲ. ಅವಾಗ ಅಲ್ಲಿ ಕಮಿಷನ್ ಆಫೀಸ್ದಾಗ ಒಪ್ಪಿದ್ರು ಅವ್ರು, ಆಯ್ತು ತಗೋರಿ ನಾವು ಕೊಡ್ತೇವೆ ಅಮೌಂಟ್ ಹಂಗೆ ಅನ್ಕೊಳ್ಳಿ. ಕಮಿಷನ್ ಆಫೀಸ್ದಾಗ ಏನು ಮಾಡಿದ್ರ, ಒಂದು ಬಾಂಡ್ ಬರೆಸಿ ಚೆಕ್ ಅದು ಎಲ್ಲ ರೆಡಿ ಮಾಡಿಸಿ ಅವ್ರು ಕೊಡಕ್ಕೆ ಹಚ್ಚಿದ್ರ.
ಯಾರು ಕಮಿಷನರ್ ಮುಂದೆ ಮಾಡಿದ್ರು ಅಥವಾ?
ಇಲ್ಲ, ಕಮಿಷನರ್ ಸರ್ ಇದ್ದಿದ್ದಿಲ್ರಿ. ಆ CCBದಾಗ ಯಾರ CPI I think ಯಾರ ಅದಾರ್ರಿ ಅವ್ರ. ಅವ್ರ ಎಲ್ಲ ಹೇಳಿಸಿ ಮತ್ತು ಯಾರೋ ಒಬ್ರ ಸಂತೋಷ್ ಅಂತ ಹೇಳಿ ಒಬ್ರ
ನೀವು ಕಾನ್ಸ್ಟೇಬಲ್.
ಕಾನ್ಸ್ಟೇಬಲ್ ಯಾರು ಅದಾರಿ ಸಂತೋಷ್ ಅಂತ ಹೇಳಿ, ಅವ್ರು ಇವ್ರ ಜೊತೆ ನಮ್ಮ ಅಣ್ಣನ ಜೊತೆನ ಕಾಂಟ್ಯಾಕ್ಟ್ ಅದಾರ ಅವ್ರು. ಅವ್ರು ಮಾತಾಡಿಸಿ ಏನ್ ಮಾಡಿದ್ರ, ಇದೊಂದು ಬಾಂಡ್ ಇದಲ್ಲಿ ಅರ್ಜಿ ಕೊಟ್ಟಿದ್ರಿ ಕಮಿಷನ್ ಆಫೀಸ್ದಾಗ ಇದೆಲ್ಲ.
ಒಂದ್ ಸ್ವಲ್ಪ ಮೇಲ್ ತಗೋರ.
ಇದೆಲ್ಲ ಕಮಿಷನರ್ ಆಫೀಸ್ದಾಗ ಅರ್ಜಿ ಕೊಟ್ಟಿದ್ದ ಸ್ಟಾರ್ಟಿಂಗ. ಅದಾದಮೇಲೆ ಇದೊಂದು ನೋಟಿಸ್ ಇದೆ. ಇದೊಂದಿದೆ ನೋಟಿಸ್, ಪೊಲೀಸ್ ಸ್ಟೇಷನಲ್ಲಿ ಕೊಟ್ಟಿದ್ದಿದ್ದು. ಈ ಚೆಕ್ ಬೌನ್ಸ್ ಮಾಡಿದ್ದ. ಆಮ್ಯಾಗ ಅವ್ನು ಚೆಕ್ ಕೊಟ್ಟವನ ಆದ ನಂತರ ಆಮ್ಯಾಗ ಇದು ಬಾಂಡ್ ಬರ್ದು ಕೊಟ್ಟಿದ್ರು ಅವ್ನು ಕಮಿಷನರ್ ಆಫೀಸ್ದಾಗ. ಆಯ್ತು ರೀ, ನಾ ಕೊಡ್ತೇನೆ ಅಂತೇಳಿ ಅದು ಡೇಟ್ ಹಾಕಿ ಕೊಟ್ಟಿದ್ದ. 19/17/2025ರ ಮಟ್ಟ ಕೊಡ್ತೇನೆ ಅಂತೇಳಿ. ಆದ್ರೆ ಇನ್ನೂ ಮಟ್ಟ ಅವ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅದ್ರ ಸಂಬಂಧ ನಮ್ಮ ಅಣ್ಣ ಅದು ಏನು ಮಾಡಿದ್ರೆ ಚೆಕ್ ಬೌನ್ಸ್ ಕೇಸ್ ಹಾಕಿದ್ದೆ, ಚೆಕ್ ಬೌನ್ಸ್ ಅದು ಮಾಡಿದ್ದಾರೆ. ಬ್ಯಾಂಕಿಗೆ ಅದು ಚೆಕ್ ಹಾಕ್ಯಾರ. ಆದ್ರೆ ಬ್ಯಾಂಕ್ದಾಗ ಹಾಕಿದ ಕೂಡ ಅದ್ರಾಗೂ ಏನು ಅಮೌಂಟ್ ಇಲ್ಲ ಅಂತೇಳಿ ಅದು ರಿಟರ್ನ್ ಬಂದೈತೆ ಚೆಕ್. ಈಗ ಒಂದು 20 ಡೇಸ್ ಇಂದ ಕಂಟಿನ್ಯೂಸ್ಲಿ ಕಾಲ್ ಮಾಡತ್ತೇವ್ರಿ, ರೆಸ್ಪಾನ್ಸ್ ಇಲ್ಲ. ಆಮ್ಯಾಗ ಕಮಿಷನ್ ಆಫೀಸಿಗೆ ಹೋಗಿದ್ವಿ. ಅವಾಗ ಮತ್ತೊಮ್ಮೆ ಫೋನ್ ಹಚ್ಚಿ ನಾ ಮಾತಾಡಿದವಂಗ. ಅವಾಗ ಏನು ಹೇಳ್ತಾನವ, ಏ ನೀವು ಕೋರ್ಟ್ ಚೆಕ್ ಬೌನ್ಸ್ ಹಾಕತ್ತಿರಲ್ಲ, ಹಾಕೋಗ್ರಿ, ನಾ ಏನು ಮಾಡ್ತೀನಿ ಮಾಡ್ಕೋತೇನೆ, ನಂಗೆ ಕೋರ್ಟ್ದಾಗ ನೋಡ್ಕೋತೇನೆ ನಾನು ನಿಮ್ಗೆ ಅಂತೇಳಿ ನಾವು ಉಲ್ಟಾ ನಮ್ ಧಮಕಿ ಹಾಕತ್ತಾರ. ಇಲ್ಲಪ್ಪ, ಕಮಿಷನ್ ಆಫೀಸ್ ಬಾ ಅಂತ, ನೀ ಬೇಕಾದಷ್ಟು ಕಮಿಷನ್ ಆಫೀಸ್ ಅಡ್ಡಾಡ, ನಾ ಎಲ್ಲಿ ಹೆಂಗೆ ಅಲ್ಲಿಂದ ಹೆಂಗೆ ಹೊರಗೆ ಬರೋದು ನಂಗೆ ಗೊತ್ತೈತಿ ಚಲೋ ತಂಗ. ನಂಗೆ ಭಾಳ ಮಂದಿ ಚಲೋ ಚಲೋ ದೊಡ್ಡವ್ರ ಪರಿಚಯ ಅದಾರ, ಹೆಂಗೆ ಇನ್ಫ್ಲೂಯೆನ್ಸ್ ಹಚ್ಚಿ ನಾ ಹೊರಗೆ ಬರ್ತೇನೆ ನಂಗೆ ಗೊತ್ತೈತಪ್ಪ. ನೀವು ನನ್ನ ಜೊತೆ ಜಾಸ್ತಿಗೆ ಮಾಡಕ್ಕೆ ಹೋಗ್ಬೇಡ್ರಿ, ಇಲ್ಲಾಂದ್ರೆ ರೊಕ್ಕ ಇಲ್ಲಿ ನೋಡ್ರಿ, ಏನು ಬೇಕಾದ್ ಮಾಡ್ಕೋತೀರಿ ಮಾಡ್ಕೋಗ್ರಿ ಅಂತ ಹಿಂಗೆ ಧಮಕಿ ಅದು ಹಾಕತ್ತಾನ. ಅದು ರೆಕಾರ್ಡಿಂಗ್ ಎಲ್ಲ ಅದಾವ ನನ್ನ ಕಡೆ, ಕಾಲ್ ರೆಕಾರ್ಡಿಂಗ್ ಅದಾವ, ವಿಡಿಯೋ ರೆಕಾರ್ಡಿಂಗ್ ಅದಾವ. ಅದರಲ್ಲಿ ಮತ್ತೆ ಯಾರ್ಯಾರ ಅದಾರ್ರಿ, ಯಾರ ರಜನಿ ಬಿಜ್ವಾಡ ಅಂತ ಯಾರ್ಯಾರು ಅದಾರ್ರಿ, ಅವರು ನಡಕಿದ್ರ. ಈಗ ಅವರು ಏನು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಅವರು ನೋಡೋಣ ಮಾಡೋಣ ಅಂತ ಹೇಳತ್ತಿದ್ರ. ಅವಾಗ ಕಮಿಷನ್ ಆಫೀಸ್ ಹೋದ ನಂತರ ಅವಾಗಿಂತ್ರ ಅವರು ಈಗ ನಡಕ್ ಬರ್ತಾ ಇಲ್ಲ. ಈಗ ಅದ ನಮ್ಗೆ ಏನೈತೆ ನೋಡ್ರಿ, ಸ್ವಲ್ಪ ಪ್ಲೀಸ್ ಆದಷ್ಟು ಲಘು. ಯಾಕಂದ್ರೆ ಈಗ ನಮ್ಮ ಆಸ್ತಿನೂ ಹೋಗ್ತಾ ಇದೆ. ಇನ್ನೊಂದು 15 ಡೇಸ್ ಟೈಮಿಂಗ್ ಕೊಟ್ಟಿದ್ದಾರೆ ಕೋರ್ಟ್ದಾಗ. ಆ 15 ಡೇಸ್ ಆತಂದ್ರ ಅದ್ರ ಒಳಗೆ ಏನ್ರ ಮುಗೀತಂದ್ರ ಚಲೋ, ಇಲ್ಲ ಅಂದ್ರೆ ನಾವು ಹರಾಜ್ ಹಾಕ್ತೀವಿ ಅಂತ ಕುಂತಿದ್ದಾರೆ. ಅದ್ರಾಗ ನಮ್ಮ ಆಸ್ತಿನೂ ಮನಿನೂ ಹೊಂಟೈತಿ, ಉಳ್ಕಿದ್ ಇಲ್ಲಿ ಕ್ಯಾಶ್ ಕೊಟ್ಟೆ ರೊಕ್ಕ ಕೊಟ್ಟಿದ್ದು ಅದು ಹೊಂಟೈತಿ. ಸ್ವಲ್ಪ ನಿಮ್ಗೆ ಏನ್ರ ಮಾಡಿ ಒಂದು ಪರಿಹಾರ ತೆಗೆದು ಕೊಡ್ರಿ ಅಂತೇಳಿ ನಾವು ವಿನಂತಿ ಮಾಡ್ತೀವಿ ಕಮಿಷನ್ ಆಫೀಸರ್ ಕಡೆ.
ಸರ್, ಈಗ ಚೆಕ್ ಕೊಟ್ಟಿದ್ರಲ್ಲ, ಎಷ್ಟು ಚೆಕ್ ಕೊಟ್ಟಿದ್ರು ಅವ್ರು?
ಈಗ ಅವ್ರು ಮೂರು ಚೆಕ್ ಕೊಟ್ಟಿದ್ದಾರೆ ಸರ್. ಒಂದು 12 ಲಕ್ಷದ ಎರಡು ಚೆಕ್, ಒಂದು 10 ಲಕ್ಷದ ಒಂದು ಚೆಕ್ ಸರ್. ಅದು ಹಾಕಿದ ನಂತರನು ನಾವು ಹೇಳತ್ತೀವಿ ಅವ್ರಿಗೆ, ನಾವು ಇನ್ನೂ ಕೇಸ್ ಹಾಕಿಲ್ಲ, ಆ ಡೇಟ್ ಮುಗಿತೈತೆ ಅಂತ ಹೇಳಿ ನಾವು ಚೆಕ್ ಹಾಕೇವಿ, ಆದ್ರೂ ನೀವು ರೆಸ್ಪಾನ್ಸ್ ಕೊಡತ್ತಿಲ್ಲ ಅಂದ್ಕೊಳ್ಳಿ. ಉಲ್ಟಾ ನಮ್ಗೆ ಏನು ಹೇಳ್ತಾನವ, ನೀವು ಯಾರಿಗೆ ಕೇಳಿ ಹಾಕಿರಿ ಚೆಕ್? ನಂಗೆ ಕೇಳಿ ಹಾಕ್ಬೇಕಾಗಿತ್ತ, ನಂಗೆ ಕೇಳಿ ಎದಕ್ಕೆ ಹಾಕಿಲ್ಲ? ನೀವು ಹೋಗ್ರಿ ಕೋರ್ಟಿಗೆ, ಹಂಗಿದ್ರೆ ಏನು ಮಾಡ್ತೀರಿ ಮಾಡ್ಕೋಗ್ರಿ, ನಂಗೆ ಕೋರ್ಟ್ದಾಗಿಂತ್ರ ಹೆಂಗೆ ಬರೋದು ನಂಗೆ ಗೊತ್ತೈತಿ, ನಂಗೆ ಚಲೋ ಚಲೋ ಇನ್ಫ್ಲೂಯೆನ್ಸರ್ ಎಲ್ಲ ಚಲೋ ಚಲೋ ಪರಿಚಯ ಅದಾರ MLA ಅದು, ನಾ ಹೆಂಗೆ ಹೊರಗೆ ಬರೋದು ನಂಗೆ ಗೊತ್ತೈತೆ ಅಂತ ಹಿಂಗೆ ನಂಗೆ ಧಮ್ಕಿ ಕೊಡ್ತಾ ಇದಾರೆ.
ಕಮಿಷನರ್ ಆಫೀಸ್ ಎದುರಿಗೆ ಆಯ್ತಲ್ಲ, ಕಮಿಷನರ್ ಸರ್ ಏನಂದ್ರಿ ಅವಾಗ?
ಹಾಂ. ಅವ್ರು ಸರ್ ಏನಂತ, ಕಮಿಷನರ್ ಸರ್ ಅವ್ರು ಏನು ಅಷ್ಟೇ ಏನು ಮಾತಾಡಲಿಲ್ಲ. ಆದ್ರೆ ಅವರು CCBದವ್ರಿಗೆ ಬರ್ದು ಕೊಟ್ಟಿದ್ರು, ಇದು ಕೇಸ್ ಏನೈತಿ ಲಘು ಲಘು ಐತಿ, ಸಾಲ್ವ್ ಮಾಡಿ ಕೊಡ್ರಿ, ಏನೈತಿ ನೋಡ್ರಿ ಅಂತ ಹೇಳಿ. ಅದಾದ ನಂತರ ಸ್ವಲ್ಪ ದಿವ್ಸ ಹಿಂದೆ ಒಂದು ಏಕ್ ಮಹಿನೆ, ಒಂದು ತಿಂಗಳ ಹಿಂದೆ ನಮ್ಮ ಮಮ್ಮಿ ಡ್ಯಾಡಿ ಎಲ್ಲಾರು ಹೋಗಿದ್ರ.
ಹ್ಮ್.
ಮತ್ತೆ ಏನಾಗೈತೆ ಅಂತ ಕೇಳಾಕ ಅವಾಗ ಅವ್ರು CCBದವ್ರು ಏನನ್ನತ್ತಾರ, ಇಲ್ಲ ಸರ್, ಅವ್ನು ಬರಾತಿಲ್ಲ, ನಾವೇನು ಮಾಡಕ್ ಬರೋದಿಲ್ಲ, ನೀವು ಬೇಕಂದ್ರ ನಿಮ್ಮ ಏರಿಯಾಟ ಪೊಲೀಸ್ ಸ್ಟೇಷನ್ ಯಾವ್ದು ಬರ್ತೈತಿ ಅಲ್ಲಿ ಹೋಗ್ರಿ, ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡ್ರಿ, ಇಲ್ಲಾಂದ್ರೆ FIR ಮಾಡ್ರಿ, ಇಲ್ಲಾಂದ್ರೆ ಚೆಕ್ ಬೌನ್ಸ್ ಕೇಸ್ ಚೆಕ್ಕರ ಹೆಂಗ್ರ ನಾವು ಚೆಕ್ ಕೊಡ್ಸೇವಿ, ಆ ಚೆಕ್ ಹಾಕಿ ನೀವು ಕೋರ್ಟಿಗೆ ಮಾಡಿ ಚೀಟಿಂಗ್ ಕೇಸ್ ಅದು ಮಾಡಿ ಅಂತ ಹೇಳಿದಾರೆ ಅಷ್ಟೇ ಅವ್ರು.
ಚೀಟಿಂಗ್ ಕೇಸ್ ಮಾಡ್ರಿ.
ನಾವೇನು ಹೇಳ್ತಾ ಇದೀವಿ, ಈಗ ಇಲ್ಲಿ ಮಟ್ಟ ಬಂದೀವಿ, ಈಗ ಎಲ್ಲ ಮೈಸತ್ ಕೊಟ್ಟಾರ, ನಮ್ಮ ಕೋರ್ಟಿಗೆ ಅಡ್ಡಾಡಕ್ ಆಗಾಕ ಆಗೋದಿಲ್ಲ ಅಂತೇಳಿ ನಾವು ಕಮಿಷನರ್ ಆಫೀಸಿಗೆ ಬಂದೇವೆ. ಅಲ್ಲಿಂದ ಪರಿಹಾರ ಏನು ಸಿಗ್ತಾ ಇಲ್ಲ ಅಂತೇಳಿ ಈಗ ಮತ್ತೆ ನಾವು ಪ್ರೆಸ್ ಥ್ರೂ ಎಲ್ಲ ಪ್ರೆಸ್ ಅವ್ರಿಗೆ ಮಾತಾಡಿ ಈಗ ಅವ್ರ ಥ್ರೂ ನಾವು ಬಂದಿದ್ದೀವಿ ಇಲ್ಲಿಗೆ.
ಅಲ್ಲ, ಈಗ ನೀವು ಇಷ್ಟೆಲ್ಲ ಆಯ್ತು, ಆದ ನಂತರ ಕಮಿಷನರ್ ಕಡೆ ಹೋಗಿದ್ರಲ್ಲ ಒಂದ್ಸಲ, ಅದನ್ನ
ಹಾಂ, ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಹೋಗ್ಬೇಕಂತ ಹೇಳಿತ್ರಿ. ಆದ್ರೆ ಹಿಂಗೆ ಮೊದ್ಲು ಕಾಲ್ ಹಚ್ಚಿದ್ದೇವೆ ನಾವು, ನೋಡ್ರಿಪ್ಪ ನಾವು ಹಿಂಗೆ ನೀವು ಏನು ಕೊಟ್ಟಿಲ್ಲ ಅಂದ್ರೆ ಅಮೌಂಟ್ ನಾವು ಕಮಿಷನರ್ ಆಫೀಸರ್ ಕಡೆ ಹೋಗ್ತೀವಿ ಅಂತ ಹೇಳಿಕೊಳ್ಳಿ. ಇವೆಂದ ನೀವು ಕಮಿಷನರ್ ಆಫೀಸ್ ಕಡೆರ ಹೋಗ್ರಿ, ಎಲ್ಲರ ಹೋಗ್ರಿ, ನನ್ಗೆ ಇನ್ಫ್ಲೂಯೆನ್ಸ್ ಚಲೋ ಐತಿ, ನಾ ಹೆಂಗೆ ಅಲ್ಲಿಂದ ಹೊರಗೆ ಬರೋದು ನಂಗೆ ಗೊತ್ತೈತಿ ಅಂತಂತ ಹೇಳಿದ. ನಾವೇನಂದ್ವಿ, ಆಯ್ತು ತಗೋಪ್ಪ, ಹಂಗಿದಂದ್ರೆ ನಾವು ಕಮಿಷನರ್ ಸರ್ ಕಡೆ ಹೋಗ್ತೀವಿ. ಆದ್ರೆ ಎದಕ್ಕಂದ್ರೆ ಕಮಿಷನರ್ ಸರ್ ಈಗ ಏನೇನು ಮಾಡ್ತಾ ಇದ್ದಾರೆ ನಮ್ಮ ಧಾರವಾಡ ಹುಬ್ಳಿಯಲ್ಲಿ ಅದು ನೋಡಿನ ಅವ್ರ ಕಡೆ ಅವ್ರ ಮೇಲೆ ಸ್ವಲ್ಪ ಭರೋಸೆ ಇಟ್ಟಿದ್ದೇನೆ. ಅವ್ರು ಏನ್ರ ನಮ್ಮ ಆಸ್ತಿ ಸಂಬಂಧ ಅದು ನಮ್ದು ಏನು ಪ್ರಾಬ್ಲಮ್ ಇದೆ ಸಾಲ್ವ್ ಮಾಡ್ತಾರೆ ಅಂತೇಳಿ. ಸೊ ಅವ್ರ ಕಡೆನೂ ನಾವು ಹೋಗೇವಿ. ಹೋಗಿ ಅವ್ರ ಕಡೆ ತೋರಿಸಿದ್ವಿ ಎಲ್ಲ ಪೇಪರ್ಸ್ ಎಲ್ಲ ಕಮಿಷನರ್ ಸರ್ಗೂ ತೋರಿಸಿದ್ವಿ. ಅವ್ರು ಏನಂದ್ರೆ ಅದು CCB ಅವ್ರ ಕಡೆ ನಾವು ಹೋಗ್ರಿ, ನಾವು ಮಾತಾಡಿ ನಾ ಹೇಳಿರ್ತೇನೆ ಅಂತ ಹೇಳಿ ಒಂದು ಲೆಟರ್.
ಅಲ್ಲ, ಇಷ್ಟೆಲ್ಲ ಆಯ್ತು, ಮತ್ತೆ ಅವು ಈ ಥರ ನಿಮ್ಗೆ ಕಾಡಿದ ನಂತರ ಮತ್ತೇನಾದ್ರು ಕಮಿಷನ್ ಆಫೀಸ್ ಹೋಗಿದ್ರ ನೀವು?
ಹಾಂ ಹಾಂ ಸರ್. ಹಾಂ ಸರ್, ಮತ್ತೊಮ್ಮೆ ಅವಂಗ ಹೇಳಿದ್ವಿ ನಾವು ಲಾಸ್ಟ್ ಟೈಮು, ಮತ್ತೊಮ್ಮೆ ಕಮಿಷನರ್ ಕಡೆ ಹೊಂಟೇನೆ ಅಂದ್ಕೊಳ್ಳಿ. ಅವಾಗ ಏನಂದವ, ಈಗ ಇನ್ನೊಮ್ಮೆ ಮತ್ತೊಮ್ಮೆ ನೀವು ಹೋಗ್ರಿ, ನಾ ಈ ಸತಿ ಬರೋದಿಲ್ಲ ಅಂತ. ಅಲ್ಲಿ ಕಮಿಷನರ್ ಆಫೀಸ್ದಾಗೂ ಕುಂತು ನಾವು ಭಾಳ ಕಾಲ್ ಹಚ್ಚಿದ್ವಿ ರೀ. ಅವಾಗ ಅವ್ನು ಫೋನ್ ಹಚ್ಚಿಕೊಳ್ಳಿ ಏನಂದ, ನಂಗೆ ಬರಾಕ್ ಆಗೋದಿಲ್ಲ ಹಿಂಗೆ ಅಂತೇಳಿ ಖುಲ್ಲಾ ಹೇಳತ್ತನ್ರಿ ಅವ್ನು. ನಂಗೆ ಕಮಿಷನರ್ ಕಡೆ ಹೋಗ್ರಿ, ಯಾರ ಕಡೆ ಹೋಗ್ರಿ, ನಂಗೆ ಏನು ಫರ್ಕ್ ಬೀಳೋದಿಲ್ಲ, ನಾ ಹೆಂಗೆ ಇನ್ಫ್ಲೂಯೆನ್ಸ್ ಹಚ್ಚಿ ನಂಗೆ ಹೊರಗೆ ಬರೋದು ನಂಗೆ ಗೊತ್ತೈತಿ, ಆದ್ರೆ ನಾ ಈಗ ಫ್ರೀ ಇಲ್ಲ, ನಂಗೆ ಬರಾಕ್ ಆಗೋದಿಲ್ಲ ಅಂತ ಹಿಂಗೂ ಹೇಳ್ತಾ ಇದ್ದಾನೆ. ಕಮಿಷನರ್ ಆಫೀಸ್ ಸರ್ ಕಡೆ ನಾವು ಎದಕ್ಕೆ ಬಂದೇವೆ ಅಂದ್ರೆ 3 ಸತಿ ಬಂದೇವಿ. ಈಗೂ ಎದಕ್ಕೆ ಬರತ್ತಾ ಇದೆ ಅಂತಂದ್ರೆ ಅವರು ಎಲ್ಲ ಇದು ಮಾಡೋದು ಎಲ್ಲ ಕೆಲಸ ಅದು ಏನು ನಡೆಸ್ತಾ ಇದ್ದಾರೆ ಹುಬ್ಳಿ ಧಾರವಾಡನಲ್ಲಿ, ಬಡ್ರ ಸಂಬಂಧ ಹೆಲ್ಪ್ ಮಾಡೋದು, ಯಾರಿಗೇನು ತ್ರಾಸ ಇದೆ ಅವ್ರಿಗೆ ಏನು ಹೆಲ್ಪ್ ಮಾಡ್ತಾ ಇದಾರಲ್ಲ, ಅದ್ರ ಸಂಬಂಧ ಈಗ ನಾ ಮತ್ತು ಕಮಿಷನರ್ ಆಫೀಸ್ ಸರ್ ಕಡೆ ಮತ್ತೊಮ್ಮೆ ಹೋಗ್ತೇನೆ. ಆದ್ರೆ ಪ್ಲೀಸ್ ಆದಷ್ಟು ಕಮಿಷನರ್ ಸರ್ ನಮ್ಗೆ ಏನಿದೆ ನಮ್ದೆಲ್ಲ ಇದು ಆಸ್ತಿದು ಮತ್ತು ಏನಾರ ಪ್ರಾಬ್ಲಮ್ ಇದೆ ಮತ್ತು ಇಂಥ ಕ್ರಿಮಿನಲ್ಸ್ದಿಂತ್ರ ನಮಗೆಲ್ಲ ಸ್ವಲ್ಪ ಉಳಿಸಿ ನಮ್ಗೆ ಪ್ಲೀಸ್ ಹೆಲ್ಪ್ ಮಾಡಿಕೊಡಿ. ಇದೇ ನಂದು ಒಂದು ವಿನಂತಿ ಇದೆ ನಿಮ್ಮ ಹತ್ರ. ಯಾಕಂದ್ರೆ ನಮ್ಮ ಮಮ್ಮಿ ಡ್ಯಾಡಿ ಕೋರ್ಟಿಗೆ ಅಡ್ಡಾಡಿ ಏನೇನು ಈಗಿನ ಆಸ್ತಿ ಉಳಿಸ್ಲಿಕ್ಕೆ ಏನೇನು ಪ್ರಯತ್ನ ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ, ಆದರೆ ಏನೂ ಆಗ್ತಾ ಇಲ್ಲ. ಸೊ ಪ್ಲೀಸ್ ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಕಮಿಷನರ್ ಸರ್, ಏನಿದೆ ನಮ್ದೆಲ್ಲ ಸಾಲ್ವ್ ಮಾಡಿ ಎಲ್ಲ ಇದು ಮುಗಿಸಿ ಕೊಡ್ರಿ. ಇಂಥ ಕ್ರಿಮಿನಲ್ಸ್ ಪ್ಲೀಸ್ ಪ್ಲೀಸ್ ಒಳಗೆ ಹಾಕ್ಸ್ರಿ. ಏನು ಇವರಿಗೆ ಇವರ ಭಾಳ ಮಂದಿ ಇಂಥ ಹಿಂಗೆ ಮಾಡ್ತಾ ಇದ್ದಾರೆ ಎಲ್ಲರಿಗೂ. ಇವ್ರು ಯಾವಾಗ ಏನ್ತರ ಹೊರಗಿದ್ದಾರೆ ಸರ್, ಇವ್ರು ಯಾವತ್ತೂ ಯಾರಿಗೂ ನಮ್ಮ ಮಿಡಲ್ ಕ್ಲಾಸ್ದವ್ರಿಗೆ ನೆಟ್ಟಗೆ ಇರಾಕ್ ಕೊಡ್ತಾ ಇಲ್ಲ, ಬರೀ ಇದೇ ಮಾಡ್ಕೊಂಡು ಅಡ್ಡಾಡೋದು ಎಲ್ಲ ಹಿಂಗೆ ಮಾಡ್ತಾ ಇದ್ದಾರೆ. ಸೊ ಪ್ಲೀಸ್ ನಮ್ದೊಂದು ಏನಿದೆ ರಿಕ್ವೆಸ್ಟ್ ನಿಮ್ಮ ಹತ್ರ ಸರ್, ಇದೇನಿದೆ ಎಲ್ಲ ಪ್ರಾಬ್ಲಮ್ ನಿಮ್ಮ ಕಡೆ ಬಂದಿದೆ ಸರ್, ಸೊ ಪ್ಲೀಸ್ ನಮ್ಗೆ ಸಾಲ್ವ್ ಮಾಡಿಕೊಡಿ. Thanks a lot please.
ಅಲ್ಲ, ಇಷ್ಟೆಲ್ಲ ಆಯಿತು, ನೀವು ನಿಮ್ ಯಾವುದೋ ಒಂದು ಹೋಟೆಲ್, ಡೈನಿಸನ್ ಹೋಟೆಲ್ ಒಳಗೆ ಕರೆಸಿ ನಿಮ್ಮ ಬ್ಯಾಂಕ್ ಮ್ಯಾನೇಜರು ಬಂದು ಈ ಲೆಟರ್ ಕೊಟ್ರು ಅಂತ ಹೇಳಿದ್ರು.
ಹೌದು ಸರ್.
ಲೆಟರ್ ಏನದು ಕೊಟ್ಟಿದ್ದು ಮತ್ತು ಬ್ಯಾಂಕ್ನವ್ರದ್ದು ಅಲ್ಲದು?
ಸರ್, ಇದು ಲೆಟ್ರ್ ಕೊಟ್ಟ ಸರ್ ಅವ, ಸೆಟಲ್ಮೆಂಟ್ ಲೆಟರ್ ಅಂತ ಹೇಳಿ ನಮಗೆ ರೊಕ್ಕ ಇಸ್ಕೊಂಡು ರೊಕ್ಕ ಇಸ್ಕೊಂಡು ಲೆಟ್ರ್ ಕೊಟ್ಟ ಸರ್ ಇವ. ಇದು 25 ಲಕ್ಷ ರೂಪಾಯಿ ಸೆಟಲ್ಮೆಂಟ್ ಮಾಡ್ತೀನಿ ಅಂತ ಹೇಳಿ. ಸೊ ನಾವು ಅವನಿಗೆ ಕೊಟ್ಟು 35 ಲಕ್ಷ ರೂಪಾಯಿ ಟೋಟಲ್ ಎಲ್ಲ ಸೇರಿಸಿ, ಕಮಿಷನ್ ಅಥವಾ ಏನೋ ಆಯ್ತು. ಇದು ಲೆಟರ್ ಕೊಟ್ಟ ತಕ್ಷಣ ಏನಾಯ್ತು, ಲೆಟರ್ NOC ಬರ್ತೈತೆ, ಅದು ಬರ್ತೈತೆ. ನಮಗೂ ಬ್ಯಾಂಕ್ ಮ್ಯಾನೇಜರ್ ಮತ್ತು ಇವೆಲ್ಲರೂ ಕೂಡಿ ಇದು ಲೆಟರ್ ಕೊಟ್ಟು ರೊಕ್ಕ ತೊಗೊಂಡು ಹೋದ್ರು ಸರ್ ಅವರು. ಆಮೇಲೆ ಬ್ಯಾಂಕಿಗೆ ಹೋಗಿ ನಾವು ಚೆಕ್ ಮಾಡಿಸಿದ್ವಿ ಒಂದು ತಿಂಗಳು ಬಿಟ್ಟು, 45 ಡೇಸ್ ಆದ್ಮ್ಯಾಗ. ಅವ್ರು ಏನಾದ್ರು ಇದು ಲೆಟರ್ ಒಂದಲ್ಲ, ಡೂಪ್ಲಿಕೇಟ್ ಇದೆ ಅಂತೇಳಿ ನಮಗೆ ಚೀಟ್ ಮಾಡಿದ್ರು ಸರ್ ಇವ. ಈ ಡೂಪ್ಲಿಕೇಟ್ ಲೆಟರ್ ಕೊಟ್ಟ. ಆಮೇಲೆ ಬ್ಯಾಂಕ್ ಜೊತೆವರೆಗೂ ಕಲರ್ ಪ್ರಿಂಟು, ಆಮ್ಯಾಗ ಸೀಲು, ಸಿಗ್ನೇಚರು, ಬ್ಯಾಂಕಿನ ಡಿಟ್ಟೋ ಆ್ಯಸ್ it is copy ಹೊಡೆದು ಕೊಟ್ಟಾನ ಸರ್ ಅವ. ನಾವು ಕರೆ ಅಂದ್ರೆ ತಿಳ್ಕೊಂಡ್ಬಿಟ್ಟೆ ಅದು ಬ್ಯಾಂಕಿಂದ ಇದ್ ಬಿಡಪ್ಪ ಅಂತ ಅಂತ ಹೇಳಿ.
ಅವಾಗ ಅಲ್ಲಿ ಹೋಟೆಲ್ನಲ್ಲಿ ನಾವು ಕೇಳಿದ್ರ, ಇವರ ಬ್ಯಾಂಕ್ ಮ್ಯಾನೇಜರ್ ಇವರ, ಈಗ ಇವರ ಬಂದಿದಾರ, ಸೊ ನೀವು ಅಮೌಂಟ್ ಇವ್ರಿಗೆ ಕೊಡ್ರಿ ಅಂತ ಹೇಳಿ. ನಮ್ಮ ಅಣ್ಣ ಏನ್ ಮಾಡಿದ, ಅದೇ 25 lakhs and ₹20 lakh cash arrange ಮಾಡಿ, ಆ ಬ್ಯಾಂಕ್ ಮ್ಯಾನೇಜರ್ ಅಂತೇಳಿ ಅವ್ನು ಯಾರು ಹೇಳಿದಲ್ಲ, ಅವ್ರ ಕೈಯಲ್ಲಿನೂ ಕ್ಯಾಶ್ ಅಮೌಂಟ್ ಕೊಟ್ಟಿದ್ವಿ.
ಕ್ಯಾಶ್.
ಅವಾಗ ಇವು ಲೆಟರ್, ಈ ಲೆಟರ್ ಅನ್ನು ನಮ್ಗೆ ಕೊಟ್ಟಾರೆ. ಕೊಟ್ಟಿದ್ ಕೂಡಲೇ 45 ಡೇಸ್ ಆದ ನಂತರ ಬ್ಯಾಂಕಿಗೆ ಹೋದಾಗ ಅವ್ರ ಏನಂದ್ರ, ಸರ್, ಇದು ನಮ್ಮ ಬ್ಯಾಂಕಿಂದಲ್ಲ, ನಮ್ಗೆ ಹಂಗೇನು ಇನ್ಫಾರ್ಮೇಶನ್ ಬಂದಿಲ್ಲ ಕಾರವಾರ ಬ್ರಾಂಚ್ ಇಂದ, ಇದೆಲ್ಲ ಫೇಕ್ ಇದೆ ಸರ್, ನಿಮ್ ಜೊತೆ ಚೀಟಿಂಗ್ ಆಗಿದೆ ಅಂತ ಹೇಳಿದ ಕೂಡ ನಾವು ಸ್ವಲ್ಪ ಶಾಕ್ ಆಗಿದೆ. ಶಾಕ್ ಆಗಿ ನಾವು ಅವ್ರನ್ನ ಫೋನ್ ಕೇಳ್ತಾ ಇದ್ವಿ, ಆದ್ರೆ ಅವ್ನು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಇವ ಆಸ್ it is ಬ್ಯಾಂಕ್ನಲ್ಲಿ ಅದೇ ಸೀಲ್ ಇದೆ, ಆ ಟೈಪ್ ಮೇಲೆ ಸಿಗ್ನೇಚರು ಮಾಡಿದಾರೆ.
ಬ್ಯಾಂಕಿನ seal.
ಮತ್ತೆ ಎಲ್ಲ ನಮ್ ಜೊತೆನೂ ಚೀಟಿಂಗ್ ಮಾಡ್ಯಾರ. ಬ್ಯಾಂಕ್ ಹೆಸರಲ್ಲಿ ಬ್ಯಾಂಕ್ದವ್ರಿಗೂ ಚೀಟಿಂಗ್ ಮಾಡಿದಾರೆ ಸರ್ ಇದು. ನೀವು ನೋಡ್ಕೋಬಹುದು, ಎಲ್ಲ ಲೆಟರ್ ಇಲ್ಲೇ ಎಲ್ಲ ಇದೆ. ನಮ್ಮ ಕಡೆ ತೊಗೊಂಡಿದ್ದು 35 ಲ್ಯಾಕ್ಸ್, ಇದರಲ್ಲಿ ಇರೋದು 25 ಲ್ಯಾಕ್ಸ್. ಅದು ತುಂಬೋದು ಎಷ್ಟು, 45 ಡೇಸ್ನಲ್ಲಿ ತುಂಬಬೇಕಂತ ಹೇಳಿನೂ ಇದೆ ಅದರಲ್ಲಿ. ಆದ್ರೆ ಎಲ್ಲ ಅಮೌಂಟ್ ನಾವು ಅದೇ ದಿವ್ಸ ಕೊಟ್ಟಿದ್ದೇವೆ ಅವ್ರ ಕೈಯಲ್ಲಿ, ರೆನೆಸೆನ್ಸ್ ಹೋಟೆಲ್ನಲ್ಲಿ.
ಆ ಕೊಟ್ಟ ಮ್ಯಾಗು ಏ ತುಂಬೇನೆ ಬರ್ತೈತಿ, NOC ಕೊಡ್ತೇನೆ ಅಂತೇಳಿ ನಮಗೆ ಇನ್ನೂ ಮಟ್ಟ ಕಾಡ್ಸ್ಕೊಂಡು ಆಮ್ಯಾಗ ಇದು ಫೇಕ್ ಆದ್ಮ್ಯಾಗ ನಾವು ಆಕ್ಷನ್ ತೊಗೊಳಕತ್ತಿದ್ದು.
ಕೊಡ್ಕೊಂತಿದ್ದ. ಡೇಟು ಇದೆ ಸರ್ ಇದರಲ್ಲಿ, ಯಾವಾಗ ನಾವು ಕೊಟ್ಟಿದ್ದ, 9-11-2023ರಲ್ಲಿನ ಎಲ್ಲ ಅಮೌಂಟ್ ಕೊಟ್ಟಿದ್ದೇವೆ ಸರ್. ಅದು ಇವತ್ತಿಗೆ ಟೋಟಲ್ ಈಗ 3 ಇಯರ್ಸ್ ಆಗೋ ಸಮೀಪ ಸಮೀಪ ಆಗಿದೆ ಸರ್. ಇನ್ನೂ ಮಟ್ಟ ಅವ್ರದ್ದು ಏನೂ ರೆಸ್ಪಾನ್ಸ್ ಇಲ್ಲ.
ಈಗ ಮ್ಯಾನೇಜರ್ ಅಂತ ಹೇಳಿ ಬಂದಿದ್ದಲ್ರಿ, ಅವ್ರದ್ದು ವಿಡಿಯೋನು ಐತಿ ನಿಮ್ ಕಡೆ?
ಹಾ, ಇದೆ ಸರ್, ನಮ್ಮ ಹತ್ರ ಇದೆ ಸರ್.
ನಲ್ಲಿ ಸಿಗ್ಬೋದು.
ಇದೆ ಸರ್.
CCTVಯಲ್ಲಿ.
ಅಲ್ಲ, ನಮ್ಮ ಹತ್ರ ಇದೆ, ಫೋಟೋ ಇದೆ ಸರ್.
ಫೋಟೋ ಅದು ಎಲ್ಲ ಇದೆ ಸರ್.
ಫೋಟೋ ಇದೆ ಸರ್.
ಯಾರದಾರ ಅಂತೇಳಿ ಅದು ಇದೆ.
ಆಮ್ಯಾಗ ಇದು ನೋಡಿದಾಗ ಈಗ ಕೇಳಾಕ ನಮ್ಮ ಮನಿಗ್ ಹೋದಾಗ ಹೊಡೆದಾಡ್ತಾರ ಸರ್. ನಮ್ದು ಅಶೋಕ್ ನಗರ್ನಲ್ಲಿ ಒಂದ್ ಮನೆ ಐತೆ. ಅಲ್ಲಿ ಮನೆ ಹೋದ ತಕ್ಷಣ ಅವ್ರ ಮಗ ಮತ್ತ ಅವ ಎಲ್ಲಾರು ಸೇರಿ ನಮಗೆ ಹೊಡೆದಿದ್ ಸರ್. ಏನಾಗಿತ್ತಪ್ಪ, 45 ಡೇಸ್ನಾಗ ಹಿಂಗ ಫೇಕ್ ಲೆಟರ್ ಐತಿ, ಫೋನ್ ಎಬ್ಸಾಕತ್ತಿಲ್ ನೀ, ಮತ್ತೆ ಏನ್ ಮಾಡ್ಬೇಕಂತ ಹೇಳಿ ಅವಾಗ ಹೊಡೆದಾಡ್ತಾ ಆದ ಮ್ಯಾಗ ಇದೆಲ್ಲ ಲೆಟರ್ ಆಮ್ಯಾಗ ಕಂಪ್ಲೀಟ್ ಮಾಡಿದ್ವಿ ಸರ್ ನಾವು.
ಇದು ಒಂದ ಇಲ್ಲ ಸರ್, ಎಲ್ಲಾರು ಬಹಳ ಮಂದಿ ಜೊತೆನೂ ಮಾಡ್ಯಾನ ಸರ್ ಅವ್ನು. ಇದೇ ಚೀಟಿಂಗ್ I think ಇದೇ ಕೆಲಸ ಇರ್ಬೋದು ಸರ್ ಒಂದು, ಅದು ಗೊತ್ತಿಲ್ಲ. ಅದ್ರ ಒಂದ್ ಮೂರ್ನಾಲ್ಕು ಕೇಸ್ ನಾನು ಕೇಳಿದ್ದೇನೆ. ಎಲ್ಲಾರು ನಮ್ ಜೊತೆನೂ ಅವನ ಹಮೀದ ಮಾಡ್ಯಾನ, ಹಿಂಗ ಎಲ್ಲಾ ಯಾರ ಸೆಟಲ್ಮೆಂಟ್ ದವ್ರ ಅದಾರ ಅದ್ರಾಗ, ಅವ್ರೆಲ್ಲರೂ ಸೇರಿ ಮಾಡ್ಯಾರ ಅಂತೇಳಿ ಮೂರ್ನಾಲ್ಕು ಮಂದಿದಂತ ಕೇಳಿದ್ದೇನೆ. ಇದೊಂದಾದ್ಮೇಲೆ ಅವರು ಬರ್ಬೋದು I think. ಅವರು ಮೀಡಿಯಾ ಮುಂದೆ ಬರ್ಬೋದು, ಕಮಿಷನರ್ ಸರ್ ಮುಂದೆ ಬರ್ಬೋದು. ಆದ್ರೆ ಇಂಥ ಚೀಟರ್ಸ್ ದಿಂತ್ರ ಎಲ್ಲ ನಮ್ಮ ಹುಬ್ಳಿ ಧಾರವಾಡ ಸೇಫ್ ಇರ್ಬೇಕಂದ್ರೆ ಕಮಿಷನರ್ ಸರ್ ಪ್ಲೀಸ್, ನೀವೇನಾರ ಒಂದು ಕ್ರಮ ತಗೋಬೇಕು ಸರ್. ನಮ್ಗೊಂದು ಹೆಲ್ಪ್ ಮಾಡಿಕೊಡಿ. ನಿಮ್ಮ ನಿಮ್ಮ ಮೇಲೆ ಭಾಳ ಅಂದ್ರೆ ಭಾಳ ಭರೋಸೆ ಇದೆ. So please help us.